ನನ್ನ ಸ್ನೇಹಿತ ಬಳಸಿದ್ದರಿಂದ ನಾನು ಇದನ್ನು ಖರೀದಿಸಿದೆ. ಈ ಅಭಿಮಾನ್ ಬಳಸಿದ ನಂತರ ನನಗೆ ಬೇರು ಕೊಳೆಯಂತಹ ಸಮಸ್ಯೆ ಬರಲಿಲ್ಲ. ನನ್ನ ಹೆಸರು ಪ್ರಕಾಶ. ನಾನು ಊಟಿಯಲ್ಲಿ ಕೃಷಿ ಮಾಡುತ್ತಿದ್ದೇನೆ. ನಾನು 15 ವರ್ಷಗಳಿಂದ ಕೃಷಿ ಮಾಡುತ್ತಿದ್ದೇನೆ. ನಾನು ಕ್ಯಾರೆಟ್, ಬೆಳ್ಳುಳ್ಳಿ, ಎಲೆಕೋಸು ಇತ್ಯಾದಿಗಳನ್ನು ಕೃಷಿ ಮಾಡುತ್ತಿದ್ದೇನೆ. ನಾನು 1 ಎಕರೆಯಲ್ಲಿ ಎಲೆಕೋಸು, 1 ಎಕರೆಯಲ್ಲಿ ಕ್ಯಾರೆಟ್, 1 ಎಕರೆಯಲ್ಲಿ ಕ್ಯಾರೆಟ್ ನೆಟ್ಟಿದ್ದೇನೆ. ನನ್ನ ಸ್ನೇಹಿತ ಈ ಅಭಿಮಾನ್ ಔಷಧಿಯನ್ನು ಶಿಫಾರಸು ಮಾಡಿದನು. ಅದರ ನಂತರ ನಾನು ಅದನ್ನು ಫೇಸ್ಬುಕ್ನಲ್ಲಿಯೂ ನೋಡಿ ಆರ್ಡರ್ ಮಾಡಿದೆ. ಕ್ಯಾರೆಟ್ ಗಿಡಕ್ಕೆ ಅಭಿಮಾನ್ ಬಳಸಿದ ನಂತರ ಕೊಳೆಯುವ ಸಮಸ್ಯೆ ಇಲ್ಲ. ಎಲ್ಲಾ ಎಲೆಗಳು ಸುರುಳಿಯಂತೆ ಇದ್ದವು. ಈ ಆರ್ಬಿಕ್ಸ್ ಬಳಸಿದ ನಂತರ ಎಲ್ಲಾ ಎಲೆಗಳು ತುಂಬಾ ಆರೋಗ್ಯಕರವಾಗಿರುತ್ತವೆ. ಇದು ಯಾವುದೇ ರೋಗವಿಲ್ಲದೆ ಚೆನ್ನಾಗಿದೆ. ಯಾವುದೇ ಔಷಧವು ಬೇರು ಕೊಳೆಯುವಿಕೆಯ ಸಮಸ್ಯೆಯನ್ನು ಪರಿಹರಿಸಲು ಸಾಧ್ಯವಿಲ್ಲ, ಆದರೆ ಈ ಅಭಿಮಾನ್ ಔಷಧವು ಅದನ್ನು ಸಂಪೂರ್ಣವಾಗಿ ಗುಣಪಡಿಸುತ್ತದೆ. ಕ್ಯಾರೆಟ್ ಉತ್ತಮ ತೂಕ ಮತ್ತು ಹೊಳಪನ್ನು ಪಡೆಯುತ್ತದೆ. ಎಲೆಕೋಸು ಉತ್ತಮ ತೂಕ ಮತ್ತು ಹೊಳಪನ್ನು ಪಡೆಯುತ್ತದೆ. ಫಲಿತಾಂಶ ತುಂಬಾ ಚೆನ್ನಾಗಿದೆ.